ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಏನು ಒಯ್ಬೇಕು ಮತ್ತು ಏನು ಒಯ್ಬಾರ್ದು ಅದನ್ನ ಮಮ್ಮಿನ ಊಟಕ್ಕೆ ಕೂತಿದ್ವಿ ಎಲ್ಲರೂ, ಹೊರಗೆ ಹೋಗಿದ್ವಿ ರೀ ಊಟಕ್ಕೆ. ಹಂಗೆ ಏನೋ ವಿಷಯ ಬಂತಂತ ಮಮ್ಮಿನ ಹೇಳಾತಿದ್ಲ, ಏನು ಒಯ್ದ್ರ ಗಂಡನ ಮನೆಯವ್ರಿಗೆ ಶುಭ ಇರ್ತತಿ ಮತ್ತು ಏನು ಒಯ್ದ್ರೆ ಅಶುಭ ಇರ್ತತಿ ಅಂತ ಅದನ್ನ ಮಮ್ಮಿನ ಹೇಳ್ಕೋತ ಕೂತಿದ್ವಿ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗದ್ರಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಮನೆಯೊಳಗೆ ಚೆನ್ನಾಗದೀವಿ. ಇನ್ನೂ ನಾನು ಸಾಂಗ್ಲಿ ಒಳಗೆ ಅದೀನಿ, ಸಾಂಗ್ಲಿ ವ್ಲಾಗ್ಸ ಹಾಕತ್ತೀನಿ ಅಂತ ಅನ್ಕೋತೀರಿ. ಎಸ್, ಹೆಂಗಪ್ಪ ಅಂದ್ರೆ ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಿಗೆ ಬಂದೀನಿ, ಬಟ್ ಸಾಂಗ್ಲಿ ವ್ಲಾಗ್ಸ್ ನಾನು ಪೆಂಡಿಂಗ್ ಇದ್ದು ರೀ. ಇದ ಬಂದು ಲಾಸ್ಟ್ ವ್ಲಾಗ್ ಐತಿ ಸಾಂಗ್ಲಿದ, ಅಂದ್ರೆ ನನ್ನ ತವ್ರ ಮನೆ ವ್ಲಾಗ್ನ. ಸೊ ಇದು ಬಂದು ಆಯ್ತಂದ್ರೆ ನಾನು ಬ್ಯಾಂಗ್ಳೂರ್ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬಂದು ಮಮ್ಮಿಂದ ಪ್ರದೋಷ ಇತ್ತು ರೀ. ಸೊ ಹಾಗಾಗಿ ಮಮ್ಮಿನ ಪ್ರದೋಷ ಪೂಜೆನ ಮಾಡಾತಿದ್ಲ. ಪ್ರದೋಷ ಅಂದ್ರೆ ಕೆಲವ್ರಿಗೆ ಗೊತ್ತಿರಬೇಕು, ನೀವು ಕೂಡ ಯಾರಾದರೂ ಹತ್ರ ಉಪವಾಸ ಮಾಡ್ತೀರಂತ ಅನ್ಕೋತೀನಿ. ಯಾರಾದರೂ ಮಾಡ್ತೀರ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಆ ದಿವಸ ಶಿವಲಿಂಗ ಪೂಜೆ ಮಾಡ್ತಾರೆ, ಅಭಿಷೇಕ ಮಾಡಿ ಆಮೇಲೆ ಉಪವಾಸ ಮಾಡ್ತಾರೆ ರೀ ಆ ದಿವ್ಸ ಫುಲ್ ಡೇ. ಉಪವಾಸ ಅಂದ್ರೆ ಮಧ್ಯಾಹ್ನ ಏನಾದರೂ ಭಗರ ಆ ಥರ ತಿಂದ ಫುಲ್ ಖಡಕ್ ಅಂತೂ ಏನಿಲ್ಲ, ಡಿಪೆಂಡ್ಸ್ ಆನ್ ಅವ್ರವ್ರ ಮೇಲೆ. ಬಟ್ ಮಮ್ಮಿ ಪಪ್ಪ ಹೆಂಗೆ ಮಾಡ್ತಾರಂದ್ರೆ ಮಧ್ಯಾಹ್ನ ಬಗರ ಈ ಥರ ತಿಂದ ರಾತ್ರಿನ ಊಟ ಮಾಡ್ತಾರೆ. ಸೊ ಹಿಂಗಿರ್ತೈತೆ ರೀ ಇದು ಉಪವಾಸ. ಆಮೇಲೆ ಶಿವಲಿಂಗ ಅಂದ್ರೆ ಮಹಾದೇವ್ ಚರಿತ್ರೆ ಪುಸ್ತಕ ಆ ದಿವ್ಸ ಓದ್ತಾರೆ, ಹೀಗೆಲ್ಲ ಪೂಜೆ ಅದು ಮಾಡ್ತಾರೆ. ಅದ್ರಾಗ ನನ್ನ ತವ್ರ ಮನೆ ಒಳಗೆ ಪೂಜೆ, ಆಮೇಲೆ ಪುಸ್ತಕ ಓದೋದು, ದೇವ್ರ ಮ್ಯಾಗೆ ನಂಬಿಕೆ ಭಾಳ ರೀ. ಹಾಗಾಗಿ ಅನ್ಫಾರ್ಚುನೇಟ್ಲಿ ನಮಗೆ ಕೂಡ ಹಂಗನ ರೂಢ ಆಗಿಬಿಟ್ಟೈತ್ರಿ ಅದ ದೇವ್ರ ದಿಂಡ್ರ ಆಮೇಲೆ ಎಲ್ಲನೂ ಫಾಲೋ ಮಾಡೋದು. ಸೊ ನಮ್ಮ ಮನೆಯೊಳಗೆ ಹೆಂಗಿತ್ತಲ್ಲ ಪದ್ಧತಿ, ಸೊ ಹಂಗೆ ನಮಗೆ ಕೂಡ ರೂಢ ಆಗ್ತದೆ ಅಂತ ಹೇಳ್ತಾರೆ. ಸೊ ನನಗೂ ಹಂಗನ ರೂಢ ಆಗೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನಪ್ಪ ಅಂದ್ರೆ ಸಾಂಗ್ಲಿ ಒಳಗೆ ವ್ಲಾಗ್ಸ್ ಮಾಡತ್ತೀನಿ. ಲಾಸ್ಟ್ ಟೈಮ್ ನಾ ಹೋಗಿದ್ದಲ್ಲ, ಅವಾಗ ನನಗೆ ಒಟ್ಟು ವ್ಲಾಗ್ಸ್ ಮಾಡೋಕೆ ಆಗಿರಲಿಲ್ಲ. ಬಟ್ ಈ ಟೈಮ ನಾನು ಸಾಕಷ್ಟು ವ್ಲಾಗ್ಸ್ ಮಾಡೀನಿ. ಆಮೇಲೆ ಸಾಂಗ್ಲಿ ಸರೀಸ್ ಏನಿತ್ತು ನೋಡ್ರಿ, ಸಾಂಗ್ಲಿ ಸರೀಸ್ ಅನ್ನೋಕ್ಕಿಂತ ಸಾಂಗ್ಲಿ ವ್ಲಾಗ್ಸ್ ಎಲ್ಲನೂ ಮಸ್ತ್ ಎಂಜಾಯ್ ಮಾಡೀನಿ ಈ ಸಲನ. ಮತ್ತು ನೀವು ಕೂಡ ಎಲ್ಲರೂ ಎಂಜಾಯ್ ಮಾಡ್ರಿ ಅಂತನ ಅನ್ಕೋತೀನಿ. ಸೊ ಇದು ಬರೋದು ಲಾಸ್ಟ್ ವ್ಲಾಗ್ ಸಾಂಗ್ಲಿದ. ಇದ್ರ ಮುಂದಿಂದ ಏನು ಬರ್ತಾವಲ್ಲ ಅವೆಲ್ಲ ನಿಮಗೆ ಬ್ಯಾಂಗ್ಳೂರ್ ವ್ಲಾಗ್ಸ್ನೇ ಬರ್ತಾವೆ. ಅಂದ್ರೆ ಆ್ಯಕ್ಚುಲಿ ಬ್ಯಾಂಗ್ಳೂರ್ ಒಳಗೆ ಬ್ಯಾಂಗ್ಳೂರ್ದನ ನಿಮಗೆ ನಾನು ಡೈಲಿ ವ್ಲಾಗ್ಸ್ನ ಕಾಣಕ್ಕೆ ಸ್ಟಾರ್ಟ್ ಆಗ್ತಾವಂತನ ಹೇಳ್ತೀನಿ. ಶಿವಲಿಂಗ ಪೂಜೆ, ಆಮೇಲೆ ಪತ್ರಿ ಏರ್ಸೋದು, ಹೂವು ಏರ್ಸೋದು, ಇದನ್ನೆಲ್ಲನೂ ನಮ್ಮ ಮಮ್ಮಿನ ಮಾಡಾತಿದ್ಲ. ಒಂಥರ ನೋಡಿದ ಮೇಲೆ ಒಂಥರ ಏನೋ ಸಮಾಧಾನ, ಪಾಸಿಟಿವಿಟಿ ಈ ಥರ ಅನಿಸ್ತತಿ ನೋಡ್ರಿ. ವೈಟ್ ಹೂವು ಏರಿಸ್ಮೇಲಂತೂ ಇಷ್ಟು ಚಂದ ಕಾಣ್ತದಲ್ಲ. ಸೊ ನಮ್ಮ ಜಗ್ಲಿ ಅಂತೂ ಭಾಳ ಚಂದ ಐತ್ರಿ ನಮ್ಮ ಸಾಂಗ್ಲಿ ಒಳಗಿಂದ. ಅಂದ್ರೆ ನಿತ್ ಪೂಜೆ ಮಾಡೋ ಜಗ್ಲಿ ಐತ್ರಿ, ಹಾಗಾಗಿ ಫುಲ್ ಒಂಥರ ಮಸ್ತ್ ಅನಿಸ್ತತಿ.
ದೇವ್ರ ಮನೆ ಸಪ್ರೇಟ್ ಏನಿಲ್ಲ, ಬಟ್ ಅಡುಗೆ ಮನೆ ಒಳಗನ ಐತಿ. ಹಾಗಾಗಿ ಬಟ್ ಅದ್ರದ್ದು ಏನು ಡಿಸೈನ್ ಏನೈತಿ, ಸ್ಟ್ರಕ್ಚರ್ ಅದ್ರದ್ದು ಭಾಳ ಮಸ್ತ್ ಐತ್ರಿ. ಸೊ ಓಂ ನಮಃ ಶಿವಾಯ ಅನ್ಕೋತ ನಮ್ಮ ಮಮ್ಮಿ ಪೂಜೆನ ಮಾಡಾತಿದ್ಲ. ಪೂಜೆ ಮುಗಿದ್ಮೇಲೆ ನಮ್ಮ ಮಮ್ಮಿನ ಅಡ್ಗೆ ಮಾಡಾತಿದ್ಲ. ಸೊ ನನಗೆ ಸಾಂಬಾರು ಹೆಂಗೆ ಮಾಡೋದು ಅಂತ ಹೇಳ್ಕೊಡಾತಿದ್ಲ. ಅಂದ್ರೆ ಈ ಸಾಂಬಾರು ನೀವು ನಾರ್ಮಲ್ ಅನ್ನ ರೈಸ್ ಒಳಗೂ ತಿನ್ಬೋದು, ಇಡ್ಲಿ ಒಳಗೂ ತಿನ್ಬೋದು. ಅದ್ರ ಮಸಾಲ ಹೆಂಗೆ ಮಾಡೋದು ಅಂತ ನಮ್ಮ ಮಮ್ಮಿ ಹೇಳಾತಿದ್ಲ. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕಂತ ಅನಿಸಿತ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಆವಾಗಲೇ ತೋರಿಸಿದ್ಲಲ್ಲ, ಅದ್ರ ಒಳಗೆ ಏನಪ್ಪ ಅಂದ್ರೆ ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಮೆಂತೆ, ಆಮೇಲೆ ಹವೀಜ, ಎಲ್ಲನೂ ಎಳ್ಳು, ಇದನ್ನೆಲ್ಲನೂ ಮಮ್ಮಿ ಹುರ್ಕೊಂಡ, ಕೆಂಪು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹುರ್ಕೊಂಡ ಮಮ್ಮಿನ ಒಂದು ಮಸಾಲ ರೆಡಿ ಮಾಡಿದ್ಲು. ಇವಾಗ ನಾರ್ಮಲ್ ಸಾಂಬಾರ್ಗೆ ಹೆಂಗೆ ಒಗ್ಗರ್ಣೆ ಹಾಕ್ತೀವಲ್ಲ ಆ ಥರನ ಒಗ್ಗರ್ಣೆ ಹಾಕತ್ತಿದ್ಲು. ಅಂದ್ರೆ ಒಂದು ಸಾಂಬಾರು ರೈಸ್ ಜೊತೆ ತಿನ್ನಿರಿ, ಇಡ್ಲಿ ಜೊತೆ ತಿನ್ನಿರಿ, ಸಖತ್ ಟೇಸ್ಟ್ ಬರ್ತೈತಿ. ಅಂದ್ರೆ ಮನೆ ಒಳಗಿಂದ ಮಸಾಲ ಅಂದಮೇಲೆ ಇನ್ನೂ ರುಚಿ ಹತ್ತೈತ್ರಿ ಅದು. ಸೊ ಅದನ್ನ ಮಮ್ಮಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡತ್ತೀವ. ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಒಳಗೂ ಕೆಲವೊಬ್ರು ಮಸಾಲ ಎಲ್ಲ ಮನೆ ಒಳಗನ ರೆಡಿ ಮಾಡ್ಕೋತಾರೆ. ಇದು ಬಂದು ಏನು ಕುಂಬಳಕಾಯಿ, ಅದಕ್ಕೆ ನಾವು ದುದಿ ಭೋಪಳ ಅಂತೀವಿ. ಸೊ ಇದು ಬಂದು ಕುಂಬಳಕಾಯಿ ಕೂಡ ಹಾಕಿದ್ರು ಕೂಡ ರುಚಿ ಆಕೈತಿ ಸಾಂಬಾರು ಅಂತ ಹೇಳತ್ತಿದ್ಲ. ಮೇನ್ ಅಂದ್ರೆ ಹಿಂಗೆ ಹಿಂಗಂತೂ ಹಾಕಲ್ದ ಅಡ್ಗಿನ ಮಾಡಂಗಿಲ್ಲ, ನಾನು ಮಾಡಂಗಿಲ್ಲ, ನಮ್ಮ ತವ್ರ ಮನೆಯೊಳಗೂ ಮಾಡಂಗಿಲ್ಲ. ನಮ್ಮ ಮಮ್ಮಿಗಂತೂ ಹಿಂಗೆ ಬೇಕೇ ಬೇಕು. ಹಿಂಗೆ ಅಂದಮೇಲೆ ನನಗೆ ಹಿಂಗೆ ಏನೋ ಹೇಳ್ಬೇಕು ಹಿಂಗೆ ಅನಿಸಿತ್ರಿ. ಫಸ್ಟ್ ಟೈಮ್ ಮದುವೆ ಆದಮೇಲೆ ನಾವು ತವ್ರ ಮನೆಗೆ ಹೋಗ್ತೀವಲ್ಲ, ಆವಾಗ ನಾವು ತವ್ರ ಮನೆಯಿಂದ ಗಂಡನ ಮನೆಗೆ ಬರುವಾಗ ಹಿಂಗೆ ಡಬ್ಬಿ ತೊಗೊಂಡು ಬರ್ಬೇಕಂತ್ರಿ. ಸೊ ಹಿಂಗಂದು ವಾಸನೆ ಹೆಂಗೆ ಇರ್ತೈತೆ ನೋಡ್ರಿ, ಅದ್ರ ಥರನ ನಮ್ಮ ಗಂಡನ ಮನೆ ಕೂಡ ಬೆಳ್ಕೋತ ಹೋಗ್ತತಿ. ಫೈನಾನ್ಷಿಯಲಿ ಆಗ್ಬೋದು, ರಿಲೇಷನ್ಶಿಪ್ ಅನ್ಬೋದು, ಅದ್ರ ಪ್ರಕಾರನ ನಮ್ದು ವಾಸನೆ ಹೆಂಗೆ ಇರ್ತೈತೆ ನೋಡ್ರಿ, ಅದ್ರ ಪ್ರಕಾರ ನಮ್ಮ ಗಂಡನ ಮನೆ ಹೆಚ್ಚು ಮಟ್ಟಿಗೆ ಅಂದ್ರೆ ನಮಗೆ ಒಂದು ಒಳ್ಳೇದಾಗ್ತೈತಿ ಅಂತ ಹೇಳ್ತಾರೆ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ನಾವು ತವ್ರ ಮನೆಗೆ ಹೋಗಿರ್ತೀವಲ್ಲ, ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಮಮ್ಮಿ ಆಲ್ಮೋಸ್ಟ್ ನಮಗೆ ಏನೇನ್ರ ಏನೇನ್ರ ಕಟ್ಟಿ ಕೊಡತ್ತಿರ್ತಾಳೆ. ಪ್ರತಿಯೊಬ್ಬ ತಾಯಿನೂ ಹೆಣ್ಮಕ್ಳಿಗೆ ಹೋಗುವಾಗ ಏನೇನಾದರೂ ಕಟ್ಟಿ ಕೊಡತ್ತಿರ್ತಾಳೆ. ಸೊ ಪ್ರೀತಿಯಿಂದ ನಮ್ಮ ಮಮ್ಮಿ ಉಪ್ಪಿನಕಾಯಿ ಕೂಡ ಚಲೋ ಮಾಡ್ತಾಳಂತ ಯಾವತ್ತೂ ಯಾರಾದ್ರಿಗೂ ಹೇಳ್ತೀನಿ, ನಾವು ಗಂಡನ ಮನೆಗೆ ತವ್ರ ಮನೆಗೆ ಹೋದ್ಮೇಲೆ ಗಂಡನ ಮನೆಗೆ ಬರುವಾಗ ಉಪ್ಪಿನಕಾಯಿ ಅಂತೂ ಒಟ್ಟು ಅಂದ್ರೆ ಒಟ್ಟು ತರಬಾರ್ದ್ರಿ. ಗೊತ್ತಿಲ್ಲ ಅದ್ರದ್ದು ಏನು ರೀಸನ್ ಅಂತ. ಅಂದರೆ ಆ್ಯಕ್ಚುಲಿ ನಾ ಕೇಳ್ಪಟ್ಟದ ಪ್ರಕಾರ ಏನಂದ್ರೆ, ನಾವು ತವ್ರ ಮನೆಯಿಂದ ಗಂಡನ ಮನೆಗೆ ಉಪ್ಪಿನಕಾಯಿ ತಂದ್ವಿ ಅಂದ್ರೆ ನಮಗೆ ಯಾವುದೂ ಕೆಲ್ಸದ ಒಳಗೆ ಯಶ್ ಜಲ್ದಿ ಸಿಗಂಗಿಲ್ಲ ಅಂತ. ಸೊ ನಮ್ಮ ಅಜ್ಜಿ ಕೂಡ ಹೇಳ್ತಿದ್ರು. ಆಮೇಲೆ ಮೊನ್ನೆ ನಮ್ಮ ಮನೆ ಹತ್ತಿರ ಒಬ್ರು ಇದ್ರು, ಅವರು ಕೂಡ ಹೇಳಾತಿದ್ರು, ಗಂಡನ ಮನೆಯಿಂದ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಒಟ್ಟು ಉಪ್ಪಿನಕಾಯಿ ಒಯ್ಬಾರ್ದಂತ. ಸೊ ನನಗೆ ಕೂಡ ನಿಮಗೆ ಯಾಕೋ ಹೇಳ್ಬೇಕು ಹಿಂಗೆ ಅನ್ಸಿತ್ತು. ಸೊ ಅದಕ್ಕೆ ನಾನು ಹೇಳಿದೆ. It's okay.
ಆಮೇಲೆ ನಾರ್ಮಲ್ ಉಪ್ಪು, ನಮ್ದು ಮಸಾಲೆ ಖಾರ, ಬೆಲ್ಲ ಈ ಥರ ಹಾಕಿ ಸಾಂಬಾರು ರೆಡಿ ಮಾಡತ್ತಾಳ. ಆ್ಯಕ್ಚುಲಿ ಹೆಂಗಿರ್ತೈತ್ರಮ್ಮ, full day busy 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 ಆಗಿಬಿಟ್ಟಿರ್ತೈತಿ. Actually ತವ್ರ ಮನೆಗೆ ಹೋದಾಗ ಫುಲ್ ಆರಾಮ್ ಇರ್ತೀವಿ, ಫುಲ್ ಆರಾಮ್ ಇರ್ತೀವಿ. ಸೊ ಅದನ್ನ ನಮ್ಮ ಮಮ್ಮಿ ಹೇಳತ್ತಿದ್ದೆ, ಆಯ್ತು ಮಮ್ಮಿ, ಇನ್ನೊಂದು ಸ್ವಲ್ಪ ದಿನ ನಾನು ಹೋಗ್ತೀನಿ, ಇನ್ನೂ ನನಗೂ ಎಲ್ಲ ಸಾಂಬಾರು ಇಡ್ಲಿ ಎಲ್ಲ ಅಡುಗೆನೂ ಮಾಡ್ಬೇಕು, ಮಕ್ಕಳನ್ನ ಹ್ಯಾಂಡಲ್ ಮಾಡ್ಬೇಕು ಮಮ್ಮಿ ಅಂತ ಅದನ್ನ ಮಮ್ಮಿ ಜೋಡೆ ಮಾತಾಡ್ಕೋತ ಕೂತಿದ್ದೆ. ಮಮ್ಮಿ ಅದ ಅನ್ನತ್ತೀರ, ಹೆಣ್ಮಕ್ಳ ಜೀವನ ಅಂದಮೇಲೆ ಎಲ್ಲನೂ ಮಾಡಬೇಕವಿ. ಇವತ್ತು ಅವಳು ಜಾಬ್ ಮಾಡಲಿ, ಜಾಬ್ಲೆಸ್ ಇರಲಿ, ಮನೆಯೊಳಗೆ ಇರಲಿ, ಬಟ್ ಮನೆ ಕೆಲಸ ಅಂತೂ ಬಿಟ್ಟಿದ್ದಲ್ಲ ಅಂತ ಅದನ್ನ ಹೇಳ್ಕೊ.
ಹೆಂಗ ನನಗೆ
ಗುಲಾಬಿ ಸಾಡಿ आणि लाली साडी साडी
ನಿನಗೇನು ಬರ್ತೈತೆ ಅನ್ನಕ ಸುಮ್ಮಿರ್ನಿ.
ಗುಲಾಬಿ ಸಾಡಿ आणि लाली लालिया, साडी आणि लाली लालिया, साडी आणि लाली लालिया, एक हायचा हायचा
ಹೆಂಗ ಹರ್ಷು, ಹೆಂಗ ಹೆಂಗ ಆಗಳ ಹೆಂಗ್ ಮಾಡತ್ತಿದ್ನಿ?
एक हायचा एक हायचा एक गुप गायचा एक गुप गायचा गुप गायचा एक हायचा.
ರೂಪ ಬಾಯಿಚ. ಏನ್ ಮಾಡ್ತಿ? ಅವಂಗೊಂದ್ ಕೊಡ.
ಅವಂಗ ಜರ ಕೊಡು.
ಶೇಂಗಾ ಹುರಿನ್ಕ ಜೋರ್ ನಡ್ದೈತಿ.
ಹರ್ಷು, ನೀ ಆಮೇಲೆ ಕೊಡ್ತಿ.
ನಾನೀಗ ವಡಾ ಮಾಡ್ತಾನೆ ಸರ್.
ನಾ ಈಗ ಶೇಂಗಾ ಬರ್ತೀನಿ, ಆ ಕಡೆ ಒಳ್ಳೆ ಮಾಡು.
ಹಾ ಮೇಡಮ್, ಸುಡ್ತದ.
ಏ ನೀ ಮಮ್ಮಿ.
ಹಂಗ ಹಾಯ್.
एक हायचा एक हायचा गुप गायचा वरंगा ಕೈ ಹಾಕ್ಲಿ ಒಳಗ ಸುಡ್ತೈತ.
ಸೊ ಫ್ರೆಂಡ್ಸ್, ಸಾನ್ವಿಗ ನಾನು ಸಾಂಗ್ಲಿಗೆ ಬಂದಮೇಲೆ 7 ಡೇಸ್ ವರ್ಕ್ಶಾಪ್ ಹಚ್ಚಿದ್ದೆ ಡಾನ್ಸ್ದ. Because ಆಕೆಗೆ ಡಾನ್ಸ್ ಒಳಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಐತಿ. ಹಾಗಾಗಿ ಆಕೆಗೆ ಡಾನ್ಸ್ ಕ್ಲಾಸಿಗೆ ಹಾಕಿದ್ದೆ. ಬಂದು 1 ಮಂತ್ ಹಾಕ್ಬೇಕಂತ ಮಾಡಿದ್ದೆ. ಬಟ್ ನನಗೆ ಹೋಗಾಕ ಬಿಡಾಕದು ಭಾಳ ಪ್ರಾಬ್ಲಮ್ ಆಗ್ತದ್ರಿ. ಸೊ ಹಾಗಾಗಿ ಬೇಡ, ಇನ್ನೂ ಅಷ್ಟೇನು ದೊಡ್ಡಕೇನಲ್ಲ, ಬಟ್ ಆದರೂ 7 ಡೇಸ್ ವರ್ಕ್ಶಾಪ್ ಹಚ್ಚುನಂತ ಹಚ್ಚಿದ್ದೆ. ಸೊ ಅದು ಇವತ್ತು 7 ಡೇಸ್ ವರ್ಕ್ಶಾಪ್ ಕಂಪ್ಲೀಟ್ ಆಯಿತು. ಹಾಗಾಗಿ ಅವ್ರದ್ದು ಎಲ್ಲನೂ ಡಾನ್ಸ್ ಕ್ಲಾಸ್ ಒಳಗೆ ಶೂಟ್ ಐತಂತ್ರಿ. ಸೊ ಹಾಗಾಗಿ ಅವ್ರಿಗೆ ಇದಕ್ಕೇನಂತೀರಿ ನೀವು, ಕಚ್ಚಿ ಸೀರೆ ಹಾಕು ಅಂತ ಹೇಳ್ಯಾರ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಆಕಿಗೆ ರೆಂಟ್ ಮ್ಯಾಗ್ನ ತೊಗೊಂಡ್ ಬಂದೀನಿ. ಹಿಂಗೈತ್ರಿ ಇದ ಕಚ್ಚಿ ಸೀರೆ ಸಾನುಗ ಹಿಂಗ. ಆಮೇಲೆ ಕ್ಯೂಟ್ ಅಂದ ಒಂದು ಬ್ಲೌಸ್ ಕೂಡ ಅಲ್ಲೇನ ತಗೊಂಡ್ ಬಂದೀನಿ. ಅಂದ್ರೆ ಇದು ರೆಂಟ್ ಮ್ಯಾಗನ ಇಲ್ಲಿ ಸಿಗ್ತಾವ್ರಿ. Because Maharashtrian look ಅಂದ್ಮೇಲೆ ಫಸ್ಟ್ ಬರುದು ಕಣ್ ಮುಂದಂದ್ರ ಕಚ್ಚಿ, ನೌವರಿ ಅಂತಾರ ಇದಕ್ಕ. ಸೊ ಹಂಗಾಗಿ ಈ ಲುಕ್ನ ಆಕೆ ಕ್ರಿಯೇಟ್ ಮಾಡೇಕದೀನಿ. ಸೊ ಹೆಂಗ್ ಕಾಣ್ತಾಳ ನನಗೂ ಗೊತ್ತಿಲ್ಲ. ಆಕೆಂತೂ ಫುಲ್ ಎಕ್ಸೈಟೆಡ್ ಅದಾಳ. Because ಆಕಿಗೆ ಫಸ್ಟ್ ಟೈಮ್ ನಾನು ಸೀರೆ ಹಾಕ್ಸಾತೀನಿ, ಸೀರೆ ಉಡ್ಸಾತೀನಿ. ಸೊ ನೋಡುನು ಹೆಂಗ್ ಕಾಣ್ತಾಳಂತ. ಸೊ ನೀವು ಕೂಡ ವಿಡಿಯೋನ ಲಾಸ್ಟ್ವರೆಗೂ ನೋಡ್ರಿ.
ಸಾನ್ವಿಗ ಈ ಥರ ಕಚ್ಚಿ ಸೀರೆ ನಾನು ಫಸ್ಟ್ ಟೈಮ್ನ ವೇರ್ ಮಾಡಾತೀನಿ. Because ನನ್ನ ಮೈಂಡ್ ಒಳಗೆ ಏನು ಓಡಾತಿತ್ತಂದ್ರೆ ಆಕಿ ಇನ್ನೊಂದು ಸ್ವಲ್ಪ ದೊಡ್ಡಕ್ಕಾಗಲಿ, ಆಮೇಲೆ ಅಂದ್ರೆ ಆ ಟೈಮಿಂಗ್ ಆಕಿಗೆ ನನಗೆ ವೆಲ್ವೆಟ್ ಸೀರೆ ತೊಗೋಬೇಕಂತ ಪ್ಲಾನ್ ಇತ್ತು. ಬಟ್ ನನಗೆ ಅದು ವೆಲ್ವೆಟ್ ಸೀರೆ ಎಲ್ಲೂ ಸಿಗಲಿಲ್ಲ. ಆ ದಿವಸ ರೆಂಟ್ ಮ್ಯಾಗ ಅವ್ರು ಇಲ್ಲ ಅಂತ ಹೇಳಿದರು. ಇರಲಿ ಬಿಡು ಅಂತ ನಾನು ಇದ ಸೀರೆನ ಪಿಂಕ್ ಸೀರೆ ಹಾಕಿ ಗುಲಾಬಿ ಸಾಡಿ ಅದ್ರ ಆ ರೀಲ್ಸ್ ಮ್ಯಾಗನ ಭಾಳ ಡಾನ್ಸ್ ಮಾಡ್ತಾಳ್ರಿ. ಹಾಗಾಗಿ ಗುಲಾಬಿ ಸೀರೆ ಇರಲಿ ಅಂತ ನಾ ತೊಗೊಂಡು ಬಂದೆ. ಬಟ್ ಆಕೆ ನೋಡಿದ್ಮೇಲೆ ಹಾಕೊಂಡ್ಮೇಲೆ ಅಂತೂ ಇಷ್ಟು ಎಕ್ಸೈಟೆಡ್ ಇದ್ಲಲ್ಲ. ನನಗೆ ಏನಪ್ಪ ಒಂದು ಥಿಂಕ್ ಅಂದ್ರೆ ನನಗೆ ಒಂದು ಏನು ಚಿಂತೆ ಇತ್ತಂದ್ರೆ ಈಕಿ ಚಂದಂಗೆ ಉಟ್ಕೋತಾಳೋ ಇಲ್ಲೋ, ಒಂದು ಕಡೆ ಸ್ಟೇಬಲ್ ನಿಲ್ತಾಳೋ ಇಲ್ಲೋ. ಯಾಕಂದ್ರೆ ನನ್ನ ಮಗಳ ಒಂದು ನಿಮಿಷ ಸ್ಟೇಬಲ್ ನಿಲ್ಲುದಂದ್ರೆ ಭಾಳ ಮುಷ್ಕಿಲ್ ಇರ್ತೈತಿ. ಸೊ ಹಾಗಾಗಿ ಒಂದು ಕಡೆ ಸುಮ್ಮ ನಿಲ್ತಾಳೋ ಇಲ್ಲೋ ಅಂತ ನಾ ವಿಚಾರ ಮಾಡತ್ತಿದ್ದೆ. ಬಟ್ ಆರಾಮ ಶಾಂತಾಗಿ ನಾ ಹರ್ಷನ್ ಮಲ್ಸಿದ್ದೆ. ಮಲಸಿ ಆರಾಮ್ಸೆ ನಾನು ಆಕಿಗೆ ಸೀರೆ ಉಡ್ಸಿ ಮೇಕಪ್ ಅದು ಮಾಡಿ ರೆಡಿ ಮಾಡತ್ತಿದ್ದೆ. ಕ್ಯೂಟ್ ಅಂದ್ರೆ ಕ್ಯೂಟ್ ಕಾಣತ್ತಿದ್ಲ. ನನಗೆ ಒಂಥರ ಅನ್ಸತಿತ್ತು ನನ್ನ ಮಗಳು ಎಷ್ಟು ಜಲ್ದಿ ಅಪ್ಪ ದೊಡ್ಡಕ್ಕಾದ್ಲ ಅಂತ ಆ ಥರ ಫೀಲ್ ಆಗತ್ತಿತ್ತ. ಮತ್ತು ಆ್ಯಕ್ಚುಲಿ ನಾವು ಮೊನ್ನೆ ನೀವು ಮದ್ವೆ ಸೀರೀಸ್ ಕೂಡ ನೋಡಿರ್ಬೇಕಲ್ವ, ಸೊ ಆ ಟೈಮಿಂಗ ಸಾನ್ವಿ ಹಸಿರು ಬಳಿ ಹಾಕಿದ್ವಿ. ಅವ ಹಸಿರು ಬಳಿ ನನಗೆ ಇಲ್ಲಿ ಯೂಸ್ ಆದು. ನಮ್ಮ ಮಮ್ಮಿ ಅಂತೂ ಫುಲ್ ಎಕ್ಸೈಟ್ಮೆಂಟ್ಲೇ ನೋಡಾತಿದ್ಲ, ಯವ್ವ ಎಷ್ಟು ಪೇಷನ್ಸ್ ಇಟ್ಕೊಂಡು ಆಕಿನ ರೆಡಿ ಮಾಡ್ತಿ, ನಿನ್ನ ಅಕ್ಕಿಗಿಂತ ನಿನಗೆ ಜಾಸ್ತಿ ಹೌಸ್ ಐತಿ ಅಂತ ನಮ್ಮ ಮಮ್ಮಿ ಹೇಳಾತಿದ್ಲ. ಬಟ್ ಏನು ಮಾಡೋದ್ರಿ, ಮಕ್ಕಳಿಗೆ ಏನಂದ್ರೆ ನಾವು ಮಾಡಿದ್ರನ ಅವ್ರದ್ದು ಒಂದು ಖುಷಿ ಕಂಪ್ಲೀಟ್ ಆಗ್ತೈತಲ್ಲ, ಮಕ್ಕಳಿಗಾಗಿ ನಾವೆಲ್ಲನೂ ಮಾಡ್ಬೇಕಾ. ಸೊ ಇಲ್ಲಿ ನೋಡ್ರಿ ಕ್ಯೂಟ್ ನನ್ನ ಮಗಳು ಎಷ್ಟು ಚಂದ ಕಾಣತಾಳ ಅನ್ನೋದು. ಆಕಿನೂ ಪೋಸ್ ಅಂತೂ ಎಕ್ಸಲೆಂಟ್ ಪೋಸ್ ಇರ್ತಾವ್ರಿ ಆಕಿನೂ. ಇದು ಬಂದು ಅವ್ರ ಡಾನ್ಸ್ ಕ್ಲಾಸ್. ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೋತೀನಿ ಅಂದರೆ ಬ್ಯಾಡ್ರಿ ಮೇಡಮ್, ನಾವೆಲ್ಲ ನಿಮಗೆ ಕಳಿಸ್ತೀವಿ ವಿಡಿಯೋ ರೆಡಿ ಮಾಡಿ, ಇಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಂಡ್ರೆ ಮಕ್ಕಳು ಡಿಸ್ಟರ್ಬ್ ಆಗ್ತತಿ ಅಂತ ನಾಕತ್ರ. ಡಾನ್ಸ್ ಕ್ಲಾಸಿಗೆ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ಇನ್ನು ಲಾಸ್ಟ್ ಕೆಲವೊಂದು ದಿವ್ಸ ಒಳಗೆ ನಾವು ಸಾಂಗ್ಲಿ, ನೀವು ಬೆಂಗ್ಳೂರಿಗೆ ಹೋಗ್ತೀರಿ, ಹಾಗಾಗಿ ಮಮ್ಮಿ ಅಂದ್ಲ ಸ್ಯಾಂಡ್ ಆಡಕ್ಕೆ ಹೋಗು ನಡೀರಿ ಅಂತ. ಸೊ ಹಾಗಾಗಿ ನಾವೆಲ್ಲರೂ ಸ್ಯಾಂಡ್ ಆಡಕ್ಕೆ ಹೋಗಿದ್ವಿ, ಉಸಕ್ ಆಡಕ್ಕೆ ಹೋಗಿದ್ವಿ. ನಾರ್ಮಲ್ ಹೇಳ್ಬೇಕಂದ್ರೆ ನಮ್ಮ ಸಣ್ಣಾಗಿದ್ದಾಗ ನೋಡ್ರಿ ಎಲ್ಲಿ ಬೇಕಾದಲ್ಲೇ ಮನೆ ಕಟ್ಟುವಾಗ ಉಸಕಿತ್ತಂದ್ರೆ ಅಲ್ಲಿ ಹೋಗಿ ಆಟ ಆಡಿ ಬರ್ತಿದ್ವಿ. ಈಗ ಮಕ್ಕಳಿಗಾಗಿ ಸ್ಪೆಷಲಿ ಒಂದು ಗ್ರೌಂಡ್ ಮಾಡ್ಯಾರ, ಸ್ಯಾಂಡ್ ಆಡೋ ಗ್ರೌಂಡ್ ಅಂತ. ಸೊ ಇಲ್ಲಿ ನೋಡ್ರಿ ಸಾನ್ವಿ ಹರ್ಷು ಫುಲ್ ಮಜಾ ಮಾಡಿ ಎಂಜಾಯ್ ಮಾಡತ್ತಾರ.
ಮೈ ಸಾನು ಇಲ್ದಾಳ.
ಹಾಯ್ ಎವ್ರಿವನ್, ಇವತ್ತು ಇಲ್ಲಿ ರೋಡ್ ಮೇಲೆ ನಾವು ಇದು ಬೇಲ್ಪುರಿ ತಿಂದ್ವಿ. ಹಸು ಸೋ ಅಂತ ಅಲ್ಲಿ ಕೂತಿ ಆರಾಮ್ ಕಾಲ್ ಮಡ್ಚ್ಕೊಂಡು ಹೀರೋಗತ್ತೆ ಅಲ್ಲಿ ಕೈ ಇಟ್ಕೊಂಡು ಕೂತಿದ್ದಾರೆ. ನೋಡಲ್ಲಿ ಅಂಕಲ್ ಅಲ್ಲಿ ಬೇಲ್ಪುರಿ ಮಾಡ್ತಿದ್ದಾರೆ.
ಇದು ಬಂದು ನನ್ನ ಫೇವ್ರೇಟ್ ಡಿಶ್ ಅಂದ್ರೆ ಭೇಳ್. ನಮ್ಮ ಮಮ್ಮಿ ದಹಿ ಭೇಳ್ ತೊಗೊಂಡಾಳ, ಕರ್ಡ್ ಭೇಳ್, ಮತ್ತು ನಾನು ನಾರ್ಮಲ್ ಭೇಳ್ ತೊಗೊಂಡಿನಿ. ನೀವು ಯಾರಾದರೂ ಸಾಂಗ್ಲಿಗೆ ಹೋದ್ರೆ ಖಂಡಿತ ಭೇಳ್ ಪಾನಿಪುರಿ ತಿನ್ಬರ್ರಿ ಅಂತಲೇ ಹೇಳ್ತೀನಿ. ಸೊ ಆ್ಯಕ್ಚುಲಿ ಆ ದಿವಸ ಏನಾಯ್ತಪ್ಪ, ಪಪ್ಪ ಸಡನ್ಲಿ ಮನೆಗೆ ಹೋದ್ವಿ, ಒಂದು ಸ್ವಲ್ಪ ಆರಾಮ್ ಸುಸ್ತಾಗಿತ್ತು ರೀ ಮಾರ್ನಿಂಗ್ಲಿಂದ ಹೊರಗಿದ್ದಿದ್ದ. ಹಾಗಾಗಿ ಆರಾಮ್ಸೆ ಮನೆಗೆ ಹೋಗಿ ಕೂತ್ಕೊಂಡು ಅಷ್ಟರೊಳಗೆ ಪಪ್ಪ ಫೋನ್ ಹಚ್ಚಿರ, ಇವತ್ತು ಮನೆಗೆ ಹೊರಗೆ ಊಟಕ್ಕೆ ಹೋಗೋಣ ನಡೀರಿ ಎಲ್ಲರೂ ಅಂತ. ಹೇಳ್ಬೇಕಂದ್ರೆ ನಿಮಗೂ ಅನಿಸ್ತಿರ್ಬೋದು, ಯಾಕ್ರಿ ನಿಮ್ಮದು ಜಾಯಿಂಟ್ ಫ್ಯಾಮಿಲಿ ಐತಿ, ನೀವು ಯಾರನ್ನೂ ಕರ್ಕೊಂಡು ಹೋಗಿಲ್ಲಲ್ಲ, ನೀವು ನಾಲ್ಕು ಜನ ಹೋಗಿರಿ ಅಂತ. ಆ ದಿವಸ ಮನೆ ಒಳಗೆ ಯಾರೂ ಇರಲಿಲ್ಲ ರೀ. ನಮ್ಮ ಕಾಕು ಊರಿಗೆ ಹೋಗಿದ್ರ, ಆಮೇಲೆ ನಮ್ಮ ತಮ್ಮಗಳು ಎಲ್ಲರೂ ಊರಿಗೆ ಹೋಗಿದ್ರ. ಸೊ ಹಾಗಾಗಿ ನಮ್ಮದು ಫ್ಯಾಮಿಲಿ, ನಾನು, ಮಮ್ಮಿ, ಪಪ್ಪ, ನನ್ನ ಎರಡು ಮಕ್ಕಳ ಇಷ್ಟ ಇದ್ವಿ. ಫುಲ್ ಎಂಜಾಯ್ ಮಾಡಿದ್ವಿ ಆ ದಿವಸ. ಆ ವ್ಲಾಗ್ಸ್ನ ಈಗ ನೋಡಾತಿಲ್ಲ, ನನಗೆ ಒಂಥರ ಖುಷಿ ಅನ್ಸತ್ತದಿ, ಆ ದಿನ ಎಷ್ಟು ಮಸ್ತ್ ಸ್ಪೆಂಡ್ ಮಾಡಿದ್ವಿಲ್ಲ ನಾವು ಅಂತ. ಮಮ್ಮಿ ಪಪ್ಪನ ಜೊತೆ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ರ ಅಂತ ಅನಿಸ್ತತಿ. Because ಆಯಿ ಅಜ್ಜಾಗ ಮೊಮ್ಮಕ್ಕಳಂದ್ರೆ, ಮಕ್ಕಳಕ್ಕಿಂತನೂ ಮೊಮ್ಮಕ್ಕಳಂದ್ರೆ ದೊಡ್ಡ ಖುಷಿ ಇರ್ತೈತ್ರಿ ಈಗ. ಸೊ ನಾವು ಕೂಡ ಸಾಂಗ್ಲಿದ ಊಟ ಅಂತೂ ಸಖತ್ ಊಟ ರೀ, ಅದ್ರ ಜೊತೆ ಯಾವ ಊಟನೂ ಉಂಡ್ರೂ ಸಮಾಧಾನ ಇಲ್ಲ. ಸೊ ನಮ್ಮ ಸಾಂಗ್ಲಿ ಊಟ, ನೀವು ಕೂಡ ಯಾರಾದರೂ ಸಾಂಗ್ಲಿಗೆ ಹೋದ್ರೆ ಖಂಡಿತ ಯಾವುದಾದ್ರೂ ಹೋಟೆಲ್ಗೆ ಹೋಗ್ರಿ, ಊಟ ಅಂತೂ ಎಲ್ಲ ಕಡೆ ನಮ್ಮ ಕಡೆ ಸಖತ್ತ ಸಿಗ್ತತಿ. ಸೊ ಹಾಗಾಗಿ ಎಲ್ಲ ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡತ್ತಿದ್ರ. ಇದು ನಾವು ಹೋಗಿದ್ದ ಹೋಟೆಲ್ ಬಂದು ನಟರಾಜ್ ಎನೆಕ್ಸ್ ಅಂತ. ಸಖತ್ ಇರ್ತೈತ್ರಿ ಊಟ ಅಂತೂ. ಫುಲ್ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈಗ ಕೂಡ ನೋಡ್ರಿ, ಆ ಪನ್ನೀರ್ ನೋಡಿದ್ರೆ ಫುಲ್ ಬಾಯಾಗ ಒಂಥರ ನೀರು ಬಿಡಾತಾವ. ಈ ವ್ಲಾಗ್ನ ನಿಮಗೆ ಲೈಕ್ ಆಗೈತಂತ ಅನ್ಕೋತೀನಿ. ಲೈಕ್ ಆದರೆ ಒಂದು ಪುಟ್ಟ ಲೈಕ್ನ ಮಾಡಿರಿ. ಮತ್ತು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ ಪಟ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗ್ತೀನಿ ಇನ್ನೊಂದು ಮುಗ್ದೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಬಾಯ್.